ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 27ನೇ ಅಧ್ಯಾಯ 23ರಿಂದ 29ನೇ ವಚನವನ್ನು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಯಾಕೋಬನ ಕೈಗಳು ಅವನ ಅಣ್ಣನ ಕೈಗಳಂತೆ ರೋಮವುಳ್ಳದ್ದಾಗಿದ್ದರಿಂದ ಇಸಾಕನು ಅವನ ಗುರುತನ್ನು ತಿಳಿಯಲಾರದೆ ಅವನನ್ನು ಆಶೀರ್ವದಿಸಿದನು. ಅವನು, ನೀನು ನಿಜವಾಗಿ ನನ್ನ ಮಗನಾದ ಏಸಾವನೋ ಎಂದು ಕೇಳಿದಕ್ಕೆ ಯಾಕೋಬನು ಹೌದು ಅನ್ನಲು, ಇಸಾಕನು, ಆ ಪದಾರ್ಥಗಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಬಾ, ನೀನು ತಂದ ಬೇಟೆ ಮಾಂಸವನ್ನು ನಾನು ಊಟ ಮಾಡಿದ ಮೇಲೆ ನಿನ್ನನ್ನು ಆಶೀರ್ವದಿಸುವೆನೆಂದು ಹೇಳಿದನು. ಯಾಕೋಬನು ಅದನ್ನು ಅವನ ಹತ್ತಿರಕ್ಕೆ ತರಲು ಅವನು ತಿಂದನು, ದ್ರಾಕ್ಷಾರಸವನ್ನು ಕೊಡಲು ಕುಡಿದನು. ಆಮೇಲೆ ಅವನ ತಂದೆಯಾದ ಇಸಾಕನು ಅವನಿಗೆ, ಮಗನೇ, ನೀನು ಬಂದು ನನಗೆ ಮುದ್ದಿಡು ಎಂದು ಹೇಳಲು ಅವನ ಹತ್ತಿರ ಬಂದು ಅವನಿಗೆ ಮುದ್ದಿಟ್ಟನು. ಇಸಾಕನು ಅವನ ವಸ್ತ್ರಗಳ ವಾಸನೆಯನ್ನು ನೋಡಿದಾಗ ಅವನನ್ನು ಆಶೀರ್ವದಿಸಿ, ಆಹಾ, ನನ್ನ ಮಗನ ಸುವಾಸನೆಯು ಯೆಹೋವನ ಆಶೀರ್ವದಿಸಿದ ಹೊಲದ ಸುವಾಸನೆಯಂತಿರುವುದು. ದೇವರು ನಿನಗೆ ಆಕಾಶದ ಮಂಜನ್ನು ಸಾರವುಳ್ಳ ಭೂಮಿಯನ್ನು ಕೊಟ್ಟು ದವಸ ಧಾನ್ಯಗಳನ್ನು ದ್ರಾಕ್ಷಾರಸವನ್ನು ಹೇರಳವಾಗಿ ಅನುಗ್ರಹಿಸಲಿ. ಪರಜನಗಳು ನಿನ್ನನ್ನು ಸೇವಿಸಲಿ, ಪರಕುಲಗಳು ನಿನಗೆ ಅಡ್ಡ ಬೀಳಲಿ. ನಿನ್ನ ಅಣ್ಣ ತಮ್ಮಂದಿರಲ್ಲಿ ನೀನು ದೊರೆಯಾಗು, ನಿನ್ನ ತಾಯಿಯ ಮಕ್ಕಳು ನಿನಗೆ ಅಡ್ಡ ಬೀಳಲಿ. ನಿನ್ನನ್ನು ಶಪಿಸುವವರಿಗೆ ಶಾಪವು, ನಿನ್ನನ್ನು ಆಶೀರ್ವದಿಸುವವರಿಗೆ ಆಶೀರ್ವಾದವೂ ಉಂಟಾಗಲಿ ಅಂದನು. ಈಗ ಈ ಭಾಗದಲ್ಲಿ ನಾವು ನೋಡ್ತೇವೆ, ಯಾಕೋಬನ್ ಬರ್ತಾನೆ, ಏಸಾವನ ಬೇಟೆಗೆ ಹೋಗಿರ್ತಾನೆ. ಈಸಾಕ ಅವರಪ್ಪ ಹೇಳ್ತಾನೆ, ಬಾ ಮುಂದೆ ಬಾ, ನೀನು ನಿಜವಾಗ್ಲೂ ಏಸಾವನು? ಹೌದು, ನಾನು ಏಸಾವನು ಅಂತ ಯಾಕೋಬನ ಹೇಳ್ತಾನೆ. ಸರಿ, ಊಟ ತೆಗೆದುಕೊಂಡು ಬರ್ತಾನೆ ಯಾಕೋಬ, ತಿಂತಾರೆ ತಂದೆ ಇಸಾಕನು, ಭಾಳ ರುಚಿಯಾಗಿದೆ ಅಂತ ಹೇಳ್ತಾರೆ. ಸರಿ, ಈಗ ನನಗೆ ನೀನು ಮುದ್ದಿಡಬೇಕು ಅಂತ ಹೇಳ್ತಾನೆ. ಆವಾಗ ಯಾಕೋಬನ್ ಮುದ್ದಿಡ್ತಾನೆ. ಮುದ್ದಿಟ್ಟ ಮೇಲೆ ಇಸಾಕನು ಅವನ ವಸ್ತ್ರದ ಸುವಾಸನೆಯನ್ನು ನೋಡಿದಾಗ ಅವನನ್ನು ಆಶೀರ್ವಾದ ಮಾಡ್ತಾನೆ. ನಾವು ಆವಾಗಲೇ ಓದಿದ್ವಲ್ಲ, ಈ ಆಶೀರ್ವಾದದಲ್ಲಿ ದೇವರಿಂದ ಬರುವಂಥ ಆಕಾಶದ ಆಶೀರ್ವಾದಗಳು, ಭೂಮಿಯಲ್ಲಿ ದವಸ ಧಾನ್ಯಗಳು, ಮತ್ತು ಪರಜನಗಳು ನಿನ್ನನ್ನು ಸೇವಿಸಲಿ, ಅಡ್ಡ ಬೀಳಲಿ, ನಿನ್ನ ಅಣ್ಣ ತಮ್ಮಂದಿರಲ್ಲಿ ನೀನು ದೊರೆಯಾಗು, ನಿನ್ನ ತಾಯಿಯ ಮಕ್ಕಳು ನಿನಗೆ ಅಡ್ಡ ಬೀಳಲಿ, ನಿನ್ನನ್ನು ಶಪಿಸುವವರಿಗೆ ಶಾಪ, ನಿನ್ನ ಆಶೀರ್ವದಿಸುವವರಿಗೆ ಆಶೀರ್ವಾದ ಉಂಟಾಗಲಿ ಅಂತ ತಂದೆ ಏನು ಮಾಡ್ಬಿಡ್ತಾರೆ, ಇಲ್ಲಿ ಯಾಕೋಬನಿಗೆ ಆಶೀರ್ವಾದವನ್ನು ಕೊಟ್ಬಿಡ್ತಾರೆ. ಒಂದು ಸಾರಿ ಆಶೀರ್ವದಿಸಿದರೆ ಆ ದಿನಗಳಲ್ಲಿ ತಂದೆ ಆಶೀರ್ವಾದ ಅಷ್ಟು ವ್ಯಾಲ್ಯೂಯಬಲ್ ಆಗಿತ್ತು. ಸೊ ಯಾಕೋಬನಿಗೆ ಆಶೀರ್ವಾದ ಉಂಟಾಯಿತು. ಇಲ್ಲಿ ಒಂದು ಕಾರ್ಯ ನಾವು ಕಲಿಬೇಕಾದದ್ದು ಬಹಳ ಪ್ರಾಮುಖ್ಯ. ಅದೇನಂತಂದರೆ, ಈಸಾಕನು ತನ್ನ ಮಗನ ವಸ್ತ್ರದ ಸುವಾಸನೆಯನ್ನು ಆತನು ಮೂಸಿ ನೋಡ್ಬಿಟ್ಟೆ ಆಶೀರ್ವಾದ ಮಾಡ್ತಾರೆ. ಇದರಲ್ಲಿ ನಮಗೆ ಆತ್ಮಿಕವಾದ ಅರ್ಥವೇನು? ನಮ್ಮ ಆತ್ಮೀಕವಾದ ರಕ್ಷಣೆಯ ವಸ್ತ್ರದಲ್ಲಿ ಪರಿಶುದ್ಧತ್ವವನ್ನು ದೇವರು ನೋಡಿದಾಗೆಲ್ಲ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಒಂದು ವೇಳೆ ಪರಿಶುದ್ಧತ್ವದಲ್ಲಿ ಬಿದ್ದೋಗಿದ್ದೀರಾ, ಇವತ್ತೇನು ಮಾಡಿ, ಯೇಸುವೆ ನಿನ್ನ ರಕ್ತದ ಮೂಲಕ ನಾನು ತೊಳೆಯಪ್ಪ, ನಾನು ಶುದ್ಧ ಮಾಡು, ನಾನು ಬಿದ್ದೋಗ್ಬಿಟ್ಟಿದ್ದೀನಿ, ನಾನು ಪಾಪದಲ್ಲಿ ಬಿದ್ದೋಗ್ಬಿಟ್ಟಿದ್ದೀನಿ, ನಾನು ಲೋಕದ ಕಾರ್ಯಗಳು ಬಿದ್ದೋಗ್ಬಿಟ್ಟಿದ್ದೀನಿ, ಶರೀರದ ಕಾರ್ಯಗಳು ಬಿದ್ದೋಗ್ಬಿಟ್ಟಿದ್ದೀನಿ, ನಿನ್ನ ರಕ್ತದ ಮೂಲಕ ನಾನು ತೊಳೆ, ನಾನು ಶುದ್ಧ ಮಾಡು ಅಂತ ಹೇಳುವಾಗ ಯೇಸು ಕ್ರಿಸ್ತ ನಿಮ್ಮನ್ನು ತೊಳೆದು ಶುದ್ಧ ಮಾಡಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಒಂದು ವೇಳೆ ನೀವು ವಿಶ್ವಾಸಿ ಆಗಿರ್ಬೋದು ಅಥವಾ ಆದರೆ ಬಿದ್ದೋಗಿರ್ಬೋದು, ಆದರೆ ಇವತ್ತು ಯೇಸುವಿನ ರಕ್ತದ ಬಳಿಗೆ ಬಂದು ನನ್ನ ತೊಳೆಯಪ್ಪ, ನನ್ನ ಶುದ್ಧ ಮಾಡಿ ಎಂಬುದಾಗಿ ನೀವು ಈ 1 ಯೋಹಾನ 1:9 ಪ್ರಕಾರ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ನಾವು ಅರಿಕೆ ಮಾಡಿದರೆ ಆತ ನಂಬಿಗಸ್ತ ನೀತಿವಂತನಾಗಿರೋದ್ರಿಂದ ನಮ್ಮ ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಆ ಪರಿಶುದ್ಧತ್ವದ ಒಂದು ಸ್ಥಿತಿಯಲ್ಲಿ ನಾವು ದೇವರ ಬಳಿ ಹೋಗುವಾಗ ದೇವರ ಪರಲೋಕದ ಭೂಲೋಕದ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಬೋದು. ಕರ್ತನು ಆ ರೀತಿಯೇ ನಮ್ಮೆಲ್ಲರನ್ನ ನಡೆಸಲಿ. ಆಮೇನ್. ಒಂದು ವೇಳೆ ಪ್ರಿಯರೇ, ಯೇಸುವಿಗೆ ಇನ್ನೂ ನಿಮ್ಮ ಹೃದಯವನ್ನು ಕೊಟ್ಟಿಲ್ವಾ? ಯೇಸುವ ನಿಮ್ಮ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೊಳ್ಳ್ರಿ. ಒಂದು ವೇಳೆ ಯೇಸುವನ್ನು ನೀವು ನಂಬಿ ದೂರ ಹೋಗಿದ್ರೆ ಆತನ ಬಳಿಗೆ ಬನ್ನಿರಿ. ಯೇಸು ನಿಮ್ಮನ್ನು ಕೈ ಬಿಡೋದಿಲ್ಲ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಿನ್ನ ವಾಕ್ಯಗಳ ಮೂಲಕ ನಿಮ್ಮನ್ನು ಮಾತನಾಡಿದೆ, ಅದಕ್ಕಾಗಿ ಸ್ತೋತ್ರ. ನಮ್ಮ ಆತ್ಮೀಕವಾದ ರಕ್ಷಣೆಯ ವಸ್ತ್ರ ಎಲ್ಲಿ ಕೆಟ್ಟು ಹೋಗಿದೆಯೋ ನಿನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆ ಶುದ್ಧ ಮಾಡು. ಅದನ್ನು ದೇವರೇ ನೀನು ನೋಡಿದಾಗ, ಅದರ ಸುವಾಸನೆ ನೋಡಿದಾಗ ನೀನು ನಮ್ಮನ್ನು ಆಶೀರ್ವಾದ ಮಾಡ್ತೀಯ. ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.